ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಅಕ್ಟೋಬರ್ 10 ಶುಕ್ರವಾರ. ಇಂದಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ತಿಳಿಸ್ಕೊಡ್ತೀನಿ.
ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ಗೆ ಮತ್ತು ನಿಮ್ಮ ಶುಂಠಿ ಬೆಳೆಗಾರರಿಗೆ ಆದಷ್ಟು ವಿಡಿಯೋ ಶೇರ್ ಮಾಡಿ. ಯಾಕಂತ ಅಂದರೆ ಇವತ್ತು ಹೊಸ ಶುಂಠಿಗೆ 3000 ರೂಪಾಯಿ ಗಡಿ ದಾಟಿದೆ ಇವತ್ತು. ಸೊ ಇವತ್ತು ಹೊಸ ಶುಂಠಿಗೆ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ ವಿಡಿಯೋ ಕೊನೆವರೆಗೂ ನೋಡಿ ತಿಳಿಸಿದ್ದೀನಿ. ಸೊ ಮೊದಲಿಗೆ ಬಂದು ನಮ್ಮ ಹಾಸನದಲ್ಲಿ ನೋಡೋಣ. ನಮ್ಮ ಹಾಸನದಲ್ಲಿ ಹೊಸ ಶುಂಠಿಗೆ ಏನು ರೇಟ್ ಇದೆ ಅಂತ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 2700, 2900ರಿಂದ 3000 ರೂಪಾಯಿ ತನಕನೂ ರೇಟ್ ಇದೆ ಇವತ್ತು. ಹೊಸ ಶುಂಠಿಗೆ ಇಲ್ಲಿ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ವಾಷಿಂಗ್ ಪ್ಲಸ್ ಕ್ವಾಲಿಟಿ ಚೆನ್ನಾಗಿತ್ತು ಅಂತಂದರೆ 3100 ರೂಪಾಯಿ ತನಕನೂ ರೇಟ್ ಇದೆ ನಮ್ಮ ಹಾಸನ ಜಿಲ್ಲೆಯಲ್ಲಿ. ಹಾಗೆ ನೆಕ್ಸ್ಟ್ ಕೊಡಗು ಅಲ್ಲಿ ಇವತ್ತು ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 3000ರಿಂದ 3100 ರೂಪಾಯಿವರೆಗೂ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಕೊಡಗು ಅಲ್ಲೂ ಹೊಸ ಶುಂಠಿಗೆ ರೇಟ್ ಜಾಸ್ತಿ ಆಗಿದೆ. ನೆಕ್ಸ್ಟು ಪಿರಿಯಾಪಟ್ಟಣದಲ್ಲಿ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 3200ರಿಂದ 3250ರ ತನಕನೂ ರೇಟ್ ಆಗಿದೆ ಇವತ್ತು ಪಿರಿಯಾಪಟ್ಟಣದಲ್ಲಿ. ಇಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬೇಲೂರಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ ಬೇಲೂರಲ್ಲಿ ಪ್ರತಿ 60 kg bag ಶುಂಠಿಗೆ 2900ರಿಂದ 3100 ರೂಪಾಯಿ ತನಕನೂ ರೇಟ್ ಆಗಿದೆ ಬೇಲೂರಲ್ಲೂ. ಬೇಲೂರಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇನ್ನು ಶಿವಮೊಗ್ಗದಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ 2900ರಿಂದ 3100 ರೂಪಾಯಿ ತನಕನೂ ರೇಟ್ ಆಗಿದೆ ಇವತ್ತು. ನೆಕ್ಸ್ಟು ಅರಕಲಗೂಡಲ್ಲಿ ಇವತ್ತು ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 2800ರಿಂದ 3000 ರೂಪಾಯಿ ತನಕನೂ ರೇಟ್ ಇದೆ ಅರಕಲಗೂಡಲ್ಲಿ. ಇಲ್ಲೂ ಕೂಡ ಅರಕಲಗೂಡಲ್ಲೂ ಕೂಡ 3000 ರೂಪಾಯಿ ತನಕನೂ ರೇಟ್ ಇದೆ. ಸೊ ಓವರಾಲ್ ನೋಡೋದಾದರೆ ಇವತ್ತು ಹೊಸ ಶುಂಠಿಗೆ ಆಲ್ ಓವರ್ ಏನು ರೇಟ್ ಇದೆ ಅಂತ ಹೇಳಿದ್ರೆ 3000ರಿಂದ 3100 ಹಾಗೆ 3300 ರೂಪಾಯಿ ತನಕನೂ ಇವತ್ತು ರೇಟ್ ಇದೆ. ಸೊ ಇವತ್ತಿನ ರೇಟ್ ಹೇಳೋದಕ್ಕಂತೂ ನನಗಂತೂ ತುಂಬ ಖುಷಿ ಆಗ್ತಿದೆ. ದಿನೇ ದಿನೇ 100 200 ಹೀಗೆ ಜಾಸ್ತಿ ಆಗ್ತಾನೇ ಇದೆ. ಸೊ ಇನ್ನೂ ಇದೇ ರೀತಿ ಇನ್ನೂ ಜಾಸ್ತಿ ಆಗಲಿ ಅಂತ ಅಂದ್ಕೊಳ್ಳೋಣ. ಜೊತೆಗೆ ನಿಮ್ಮ ಜಿಲ್ಲೆ ಅಥವಾ ನಿಮ್ಮ ಊರಿನಲ್ಲಿ ಇವತ್ತಿನ ಶುಂಠಿ ರೇಟ್ ಏನಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ಯಾವ ಜಿಲ್ಲೆ ರೇಟ್ ಬೇಕು ಅಂತಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ಗೆ ಅಥವಾ ಶುಂಠಿ ಬೆಳೆಗಾರರಿಗೆ ಶೇರ್ ಮಾಡಿ, ಆದಷ್ಟು ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. Thank you.